ನಮ್ಮ ಮುಳಬಾಗಿಲು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮುಳಬಾಗಿಲು ನಗರದ ಬೀದಿ ಬದಿ ವ್ಯಾಪಾರಿಗಳಿಂದ ಪ್ರತಿಭಟನೆ ಮತ್ತು ಮನವಿ ಸಲ್ಲಿಕೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ಬೀದಿ ಬದಿ ವ್ಯಾಪಾರಿಗಳಿಗೆ ಪೊಲೀಸರು ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಮುಳಬಾಗಿಲು ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು. ಮುಳಬಾಗಿಲು ನಗರದಲ್ಲಿ ಸುಮಾರು ಸಾವಿರದ ಐನೂರು ಕುಟುಂಬಗಳು ಬೀದಿ ಬದಿ ವ್ಯಾಪಾರದಿಂದ ಜೀವನ ಮಾಡುತ್ತಿದ್ದು, ಮುಳಬಾಗಿಲು ನಗರಸಭೆ ವಿಧಿಸಿದ ಶುಲ್ಕವನ್ನು ಪಾವತಿ ಮಾಡಿಕೊಂಡು ಬರುತ್ತಿದ್ದು, ಸಂಚಾರ ದಟ್ಟಣೆ ನಿಯಂತ್ರಿಸಲು ಬೀದಿ ಬದಿ ವ್ಯಾಪಾರಿಗಳಿಗೆ ಪೊಲೀಸ್ ಇಲಾಖೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಕೀಲಳ್ಳಿ ಸತೀಶ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು, ತದನಂತರ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಬಾನಾ ಬೇಗಂ ಅಮಾನುಲ್ಲಾ, ಉಪಾಧ್ಯಕ್ಷರಾದ ಸರಳಾ ನವೀನ್, ಪೌರಾಯುಕ್ತರಾದ ಶ್ರೀಧರ್ ಮೂರ್ತಿರವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಕ್ಷೇತ್ರದ ಶಾಸಕರು ಎರಡು ತಿಂಗಳ ಕಾಲ ಕಾಲಾವಕಾಶ ನೀಡಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಪೌರಾಯುಕ್ತರು ಶ್ರೀಧರ್ ಮೂರ್ತಿರವರು, ನಿಮ್ಮ ಸಮಸ್ಯೆ ಬಗ್ಗೆ ಸಭೆಯಲ್ಲಿ ಚರ್ಚಿಸುತ್ತೇವೆ, ಅದುವರೆಗೂ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಿಮ್ಮ ವ್ಯಾಪಾರ ಮಾಡಿಕೊಳ್ಳಬೇಕೆಂದು ತಿಳಿಸಿದರು. ಪ್ರತಿಭಟನೆ ವೇಳೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು, ಮುಖಂಡರು ಮತ್ತಿತರರು ಹಾಜರಿದ್ದರು.
ಬೀದಿ ಬದಿ ವ್ಯಾಪಾರಸ್ಥರು ಅಂದರೆ ವಾರ್ಡ್ಗಳಲ್ಲಿ ಬಂಡಿಗಳು ಇಟ್ಕೊಂಡು ವ್ಯಾಪಾರ ಮಾಡ್ಕೋಬೇಕು. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗೋ ಥರ ಮಾಡಿದ್ರೆ ನಾವು ಮಾಡಿದ್ರೆ ಹೆಂಗೆ? ಪಬ್ಲಿಕ್ ಹೆಂಗೆ ಓಡಾಡೋದು?
ಈಗ ಇಲ್ಲಿ ಇವಾಗ ಅವ್ರೇನು ಸರ್ ವ್ಯಾಪಾರ ಮಾಡೋದು
ಈಗ ಸಿಗ್ನಲ್ಸ್ ಬೇಕು, ಅಪ್ಗ್ರೇಡ್ ಆಗೋದು ಬೇಡ ಟೌನು, ಸಿಗ್ನಲ್ಸ್ ಬೇಕಲ್ಲಿ.
ಸರ್? ಬೇಕು.
ಜಾಗದಲ್ಲಿ ಯಾರು ಇರಬಾರ್ದು ಬಂಡಿಗಳು.
ಹಾಂ
ಅದಕ್ಕೆ ಪೊಲೀಸವ್ರು ಕ್ರಮ ತಗೊಳ್ತಾ ಇದ್ದಾರೆ.
ಹಾಂ
ನೀವು ಹಿಂಗೆ ಬಂದ್ಬಿಟ್ರೆ, ಈಗ ಅಡ್ಡ ಪಡಿಸ್ಬಿಟ್ರೆ ಪಬ್ಲಿಕ್ ಹೆಲ್ತ್ ಹೆಂಗೆ ಮಾಡೋದು?
ಅಲ್ಲಪ್ಪ, ಅರ್ಥ ಪಡಿಸೋದಲ್ಲ ಸರ್, ನಾವು ಜೀವನ ಅದೇನೇ ಈಗ ಬಂದಿರೋ ಸರ್, ಮೆಮೊರಂಡಮ್ ಕೊಡೋಕೆ ಎಲ್ಲ ಬಂದಿಲ್ಲ.
ಅದು ಎಲ್ಲ ಬಂದ್ಬಿಟ್ರೆ ನಿಮ್ದು ಏನು ಮೆಮೊರಾಂಡಮ್ ಕೊಡಿ, ಮೀಟಿಂಗಲ್ಲಿ ಇಡ್ತೀವಿ, ಸಭೆ ತಗೊಳ್ತೀವಿ. ಬಂಡಿಗಳೆಲ್ಲ ತೊಗೊಂಡು ಯಾಕೆ ಇರ್ತೀರ? ಬಂಡಿಗಳು ಯಾಕೆ ತೊಗೊಂಡ್ಬರ್ತೀರಾ ನೀವು?
ಅಲ್ಲ, ಗೊತ್ತಾಗ್ಬೇಕಲ್ಲ ನಿಮಗೆ.
ಜನ ಬಂದು ಕೊಡಿ ಲೆಟ್ರು.
ನಾವಿಲ್ಲಿ ಅಲ್ಲ ಸರ್, ಗೊತ್ತಾಗ್ಬೇಕಲ್ಲ ನಿಮ್ಗೆ. ಎಲ್ಲ ಬಂಡಿಗಳು ಬಂದಿಲ್ಲ, ಇಲ್ಲಿ ಬಂದಿರೋ ಹತ್ತು ಬಂಡಿನೇ ಬಂದಿರೋದು ಇಲ್ಲಿ.
ಆಯ್ತಪ್ಪ, ಜನ ಬಂದ್ರೆ ಸಾಕು, ಬಂಡಿಗಳು ಯಾಕೆ ತರಿಸ್ತೀರಾ ನೀವು?
ಹಾಂ ಹಾಂ
ಏನಾದ್ರು ಮೆಮೊರಾಂಡಮ್ ಕೊಡಿ, ಕೌನ್ಸಿಲ್ ಸಭೆಗೆ ಇಡ್ತೀವಿ.
ಹಾಂ
ಆಫೀಸ್ ಹತ್ರ ಅಡ್ಡಿಪಡಿಸಿ ಹಿಂಗೆಲ್ಲ ಮಾಡಿ ಅಡ್ಡಿಪಡಿಸ್ಬೇಡಿ ಕೆಲಸಕ್ಕೆ. ಕೊಡಿ, ಏನಾದ್ರು ಮೆಮೊರಾಂಡಮ್ ಇದ್ರೆ ಕೊಡಿ.
ಬೀದಿ ವ್ಯಾಪಾರಿಗಳಿಗೆ ತೊಂದರೆ ನೀಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ರಕ್ಷಣೆ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕೂಡಲೇ ಭದ್ರತೆ ಒದಗಿಸಲೇಬೇಕು, ಒದಗಿಸಲೇಬೇಕು. ಬೀದಿ ವ್ಯಾಪಾರಿಗಳನ್ನು ಒಕ್ಕಲಿಸಲು ಹೊರಟಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೀದಿ ವ್ಯಾಪಾರಿಗಳ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ವ್ಯಾಪಾರ ವ್ಯವಹಾರ ನಡೆಸಲು ಅವಕಾಶ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ఎత్తుకోండి, మాట్లాడేది ఎత్తుకో.
ಬೀದಿ ವ್ಯಾಪಾರಿಗಳಿಗೆ ತೊಂದರೆ ನೀಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೀದಿ ವ್ಯಾಪಾರಿಗಳಿಗೆ ರಕ್ಷಣೆ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಬೀದಿ ವ್ಯಾಪಾರಿಗಳ ರಕ್ಷಣೆ.
పొండ పొండి పొండి.
ಆ ಗಾಡಿಗಳು ಮಾತ್ರ ತೆಗೀರಿ. ಇವಾಗ ನೀವು ಬರ್ರಿ, ಮೇಲೆ ಕೂತ್ಕೊಂಡು ಬನ್ರಿ ಇಲ್ಲಿ. ಅಂತಾರಂడి ಬೇಕಾ ಬಂಡಿ ತೇಂಡ.
ಎಲ್ಲ ಪೊಲೀಸ್ ಇಲಾಖೆ ಮತ್ತು ಎಲ್ಲ ಮಾಧ್ಯಮದವರಿಗೂ ಕೂಡ ಭೀಮು ಅಂತ ನಿಮಗೆ ತಿಳಿಸ್ತಾ, ಈಗಾಗಲೇ ಏನು ನಡೀತಾ ಇದೆ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಮುಳಬಾಗಿಲು ಪಟ್ಟಣದಲ್ಲಿ ತಾವು ತಮ್ಮ ಗಮನ ಸಮೇತ ಬಂದಿದೆ, ಕಮಿಷನರ್ ಸರ್ ಗಮನ ಬಂದಿದೆ. ಗಮನಕ್ಕೆ ಬಂದಿದೆ. ನಗರ ಅಭಿವೃದ್ಧಿ ಆಗ್ತದೆ ಅಂತ ಎಲ್ಲೂ ಕೂಡ ನಾವು ಹಾಕಬಾರ್ದು ಅಂತ ಹೇಳಿ ಸರಿ ಆಗಿದೆ. ನಗರ ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ, ನಮಗೂ ಖುಷಿ. ನಮ್ಮ ಮುಳಬಾಗಿಲು ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಎಲ್ಲ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ. ಅಲ್ಲಿ ನಮಗೂ ಕೂಡ ನಾವು ಕೂಡ ಇದು ಸಿಗ್ತಲ್ಲ ಅಂತ ನಾವು ಕೂಡ ಅಟ್ the same time ಇವತ್ತು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ ಬಡ ಜನ ಕೂಡ ಬರ್ತಾರೆ. ಅವ್ರನ್ನ ಕನ್ಸಿಡರ್ ಮಾಡಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಗರನ ಅಭಿವೃದ್ಧಿ ಮಾಡಬೇಡಿ ಅಂತ ಅಥವಾ ಜನ ನಮ್ಮ ಜನತೆ ಇಲ್ಲ ನಾವಲ್ಲೇ ಇದು ಮಾಡ್ತೀವಿ ಅಂತ ನಾವೇನು ವಾದ ಮಾಡ್ತೀವಿ, ಅವ್ರನ್ನ ಕನ್ಸಿಡರ್ ಮಾಡಿ. ಇವತ್ತು ಅರವತ್ತೆಪ್ಪತ್ತು ವರ್ಷದಿಂದ ಬದುಕ್ತಾ ಇರ್ತಕ್ಕಂಥ ಒಬ್ಬ ಬಡವ ಒಂದು ಗುಳ್ ಮಾಡ್ತಕ್ಕಂಥವ್ನು, ಒಂದು ಬಾಳೆಹಣ್ಣು ಮಾಡ್ತಕ್ಕಂಥ, ಒಂದು ತರಕಾರಿ ಮಾಡ್ಕೊಂಡ್ ಬರ್ತಾ ಒಂದು ಎಲೆ ಅಡಿಕೆ ಮಾಡ್ತಾರೆ. ಅವರ ಕುಟುಂಬ ಆ ಅಂಗಡಿ ಅವರ ಜೀವನ ಅದರ ಆ ಅರ್ನಿಂಗ್ ಮೇಲೆ ಡಿಪೆಂಡ್ ಆಗಿದೆ. ಇವತ್ತು ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಅವರ ಮ- ಅವರ ಬದುಕು ಅವರ ಸಂಪಾದನೆ ಮೇಲೆ ಡಿಪೆಂಡ್ ಆಗಿದೆ. ಇವತ್ತು ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ, ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿಸ್ಕೊಳ್ಳಿ. ಸುಮಾರು ಲಕ್ಷಾಂತರ ರೂಪಾಯಿ ಇವತ್ತು ನಮ್ಮ ಮುನ್ಸಿಪಾಲ್ಟಿ ಟ್ಯಾಕ್ಸ್ ಬರ್ತಾ ಇದೆ ಸರ್.
ತಾವು ಕೂಡ ಹರಾಜು ಹಾಕಿದ್ದೀವಿ. ಲಕ್ಷಾಂತರ ರೂಪಾಯಿಗೆ ನಮ್ಮ ಡೈಲಿ ವ್ಯಾಪಾರವನ್ನು ಹರಾಜು ಹಾಕಿದ್ದೀವಿ. ಬೀದಿ ವ್ಯಾಪಾರ ಸುಮಾರು ಸಾವಿರದ ಐನೂರು ಕುಟುಂಬಗಳಿಂದ ಬಹಳ ಜಾತ್ರೋತ್ಸವರೆಗೂ ಕೂಡ ಇವತ್ತು ಮುಳಬಾಗಿಲು ಪಟ್ಟಣದಲ್ಲಿ ಬೀದಿ ವ್ಯಾಪಾರಿಗಳು ಆ ಬೀದಿಯಲ್ಲಿ ವ್ಯಾಪಾರ ಮಾಡಿ ಬರ್ತಾ ಇದ್ದಾರೆ. ಬಟ್ ನಗರಸಭೆಯಿಂದ ಏನೂ ಸಹಾಯ ಆಗಿಲ್ಲ ಅವರು. ಬಟ್ ನಗರಸಭೆಗೆ ಈಗ ಅವ್ರ ಬೀದಿಯಲ್ಲಿ ಇವತ್ತು ಬಿಸಿಲಲ್ಲಿ ವ್ಯಾಪಾರ ಮಾಡ್ತಾರೆ. ಅವರು ಒಂದು ಛತ್ರಿ ಕೂಡ ಕೊಟ್ಟಿಲ್ಲ ನಗರಸಭೆಯಿಂದ. ಇಷ್ಟು ನಮಗೆ ಬರ್ತಾ ಇದೆ ಅಂತ ಒಂದು ಛತ್ರಿ, ಇದು ಇಷ್ಟು ವರ್ಷಗಳಿಂದ ಕೂಡ ಸರ್ ಒಂದು ಛತ್ರಿ ಕೊಟ್ಟಿದ್ದೀರಾ ನಗರಸಭೆ? ಇಲ್ಲ, ಅವ್ರು ಕೇಳಲೂ ಇಲ್ಲ. ನಮ್ಮ ಬಾಧೆ ನಾವು ಕಷ್ಟಪಟ್ಕೊಳ್ತಾ ಇದ್ದೀವಿ ಅಂತ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ ತಮ್ಮಲ್ಲಿ, ಅಧ್ಯಕ್ಷರಲ್ಲಿ, ಗೌರವ.
ನಗರಸಭೆ ವತಿಯಿಂದ ಪ್ರೋತ್ಸಾಹನ ಸ್ಕೀಮಲ್ಲಿ ನಾವು ಬಜಾರ್ ರಸ್ತೆ, ಸೌಂದರ್ಯ ಸರ್ಕಲಲ್ಲಿ ಮತ್ತು ಬಜಾರ್ ಹೋಗೋ ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸ್ತೀವಿ. ಅದಕ್ಕೆ ಆದ ಒಂದು ಮಾನದಂಡಗಳಿರುತ್ತೆ, ಅದು ಚಾಲನೆ ಕೊಡಬೇಕು ಅಂತ. ಅಲ್ಲಿ ಟ್ರಾಫಿಕ್ ಕ್ಲಿಯರೆನ್ಸ್ ಇರಬೇಕು. ಅಲ್ಲಿ ಬಂಡಿಗಳೆಲ್ಲ ನಿಲ್ಲಿಸಿ ವ್ಯಾ ವಾಹನಗಳಿಗೆಲ್ಲ ಅಡ್ಡಿಪಡಿಸಿದ್ರೆ ಅದು ಚಾಲನೆ ಕೊಟ್ಟರು ಕೂಡ ಅದನ್ನು ಸಕ್ಸಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸ್ವಲ್ಪ ಅಲ್ಲಿ ಸ್ವಲ್ಪ ಟ್ರಾಫಿಕ್ಗೆ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಸ್ವಲ್ಪ ನೀವು ಸ್ವಲ್ಪ ಸ್ವಲ್ಪ ದೂರ ಸರಿದು ನಿಲ್ಲೋ ಥರ ಒಂದು ವ್ಯವಸ್ಥೆ ಆಗಿದೆ. ಈಗ ಅವ್ರಿಗೇನು ನಾವು ಕಂಡ ಕಡಾಖಂಡಿತವಾಗಿ ಅಲ್ಲಿ ನಿಲ್ಲಿಸಬೇಡಿ, ಅಲ್ಲಿ ಇರಬೇಡಿ ಅಂತ ಹೇಳಿಲ್ಲ. ಸ್ವಲ್ಪ ದೂರ ವೆಹಿಕಲ್ಸ್ಗೆ ಓಡಾಡೋಕ್ಕೆ ತೊಂದರೆ ಆಗ್ದಿರ ದೂರ ಸ್ವಲ್ಪ ದೂರ ಇಟ್ಕೊಂಡು ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾನ್ಯ ಶಾಸಕರು ಕೂಡ ಅಲ್ಲಿ ಸ್ಥಳಕ್ಕೆ ಬಂದು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದೆರಡು ತಿಂಗಳಲ್ಲಿ ನಿಮಗೆ ಸೂಕ್ತವಾದ ಸಭೆ ಸ್ಥಳ ಕೊಡ್ತೀವಿ, ಅದುವರೆಗೂ ನೀವು ಸ್ವಲ್ಪ ಪಬ್ಲಿಕ್ಗೆ ಜನ ಓಡಾಡೋರಿಗೆ ತೊಂದರೆ ಮಾಡ್ದಿರಾ ಹಿಂದೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಒಂದೆರಡು ತಿಂಗಳಲ್ಲಿ ಅದೊಂದು ಸೂಕ್ತ ಸ್ಥಳ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತು ಏನು ಕೊಟ್ಟಿದ್ದೀರಾ, ಇದು ಮಾನ್ಯ ಅಧ್ಯಕ್ಷರಿಗೆ ಏನು ನೀವು ಸಬ್ಮಿಟ್ ಮಾಡಿದ್ದು, ನಮ್ಮ ಸಭೆಯಲ್ಲಿ ಮಂಡಿಸ್ತೀವಿ, ನಮ್ಮ ಕೌನ್ಸಿಲ್ ಸಭೆಯಲ್ಲಿ ಮಂಡಿಸ್ತೀವಿ, ಪೊಲೀಸ್ ಇಲಾಖೆಯವರು ಕರ್ಕೊಳ್ತೀವಿ. ಅವ್ರ ಜೊತೆಯಲ್ಲೂ ಒಂದು ಸಮಾಲೋಚನೆ ಮಾಡಿ ಆದಷ್ಟು ಬೇಗನೆ ಒಂದು ಜಾಗ ಗುರುತಿಸಿ ನಿಮ್ಗೆ ಕೊಡುವಂಥ ವ್ಯವಸ್ಥೆ ಆಗುತ್ತೆ. ನೀವು ಕೂಡ ಜನ ಓಡಾಡೋಕ್ಕೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಟ್ರಾಫಿಕ್ ಸಿಗ್ನಲ್ ಚಾಲನೆ ಕೊಟ್ಟ ಮೇಲೆ ಅಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಅಲ್ಲಿ ಸುತ್ತಮುತ್ತಲು ವ್ಯಾಪಾರ ಮಾಡೋದಕ್ಕೆ ತೊಂದರೆ ಆಗುತ್ತೆ ವ್ಯಾಪಾರ ಮಾಡೋದಕ್ಕೆ. ಆ ಪರಿಸರದಲ್ಲಿ ಸ್ವಲ್ಪ ನೀವು ಹಿಂದೆ ಸರಿದು ವ್ಯಾಪಾರ ಮಾಡಿಕೊಂಡು ಜನರಿಗೆ ಓಡಾಡೋಕ್ಕೆ ಮತ್ತು ವೆಹಿಕಲ್ಸ್ ಓಡಾಡೋಕ್ಕೆ ಅನುಕೂಲ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.